ಪಂಪ್ ಪಂಪ್ ಮಾಡೋದಲ್ಲಿ ಹೆಂಗೆ ಚಿನ್ನು?
ಇದು ತಗೊಂಡೋಗಿ ಮಗ್ಗಿಲ್ ಒಯ್ ಬಂದಿರಕ್ಲೇನಪ್ಪ ಎಂತ.
ಬೇಡವಾ? ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೀವು ನೋಡ್ತಿದ್ದೀರಾ Akkareindha kavya vlogs. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ ಆ್ಯಂಡ್ ಯಾರು ಮಿಸ್ ಮಾಡದೆ ಎಂಡ್ ತನಕ ನೋಡಿ, ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಏನು ಗೊತ್ತಾ, ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ತುಂಬ ಚೆನ್ನಾಗಿತ್ತು. ಆಮೇಲೆ ಹುಡುಗಿರೆಲ್ಲ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಹುಡುಗಿರಿಂದ ಹಿಡಿದು ಆಂಟಿದಿರೆಲ್ಲ ಸ್ಟಾರ್ಟ್ ಮಾಡಿದ್ರು. ಸೊ ನಾನು ಯಾವತ್ತೂ ಒಂದು ದಿನವೂ ಈ ಥರ ಡ್ಯಾನ್ಸ್ ಅಂದರೆ ಸ್ಕೂಲ್ ಸ್ಟೇಜ್ ಪರ್ಫಾರ್ಮೆನ್ಸ್ ಅಥವಾ ಆ ಥರದ್ದೆಲ್ಲ ಮಾಡಿದೆ. ಬಟ್ ಈ ಥರ ಉದ್ಯೋಗಕ್ಕೆ ಅಂದರೆ ನಾವು ಇದನ್ನು ಉದ್ಯೋಗ ಅಂತೀವಿ, ಮಾಡಿರಲಿಲ್ಲ. ಸೊ ನಾನು ಕೂಡ ಮಾಡಿದೆ. ಹೇಗಿದೆ ಏನನ್ನೋದನ್ನು ನೋಡೋಣ ಬನ್ನಿ. ಸೊ ಹುಡುಗಿರೆಲ್ಲ ಸ್ಟಾರ್ಟ್ ಮಾಡಿದ್ರಲ್ಲ, ಆಮೇಲೆ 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 ಎಲ್ಲರೂ ಸ್ಟಾರ್ಟ್ ಮಾಡಿದ್ರು. ಸೊ ಚೆನ್ನಾಗಿರುತ್ತೆ ಒಂಥರ. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದೆ ಎಲ್ಲನೂ, ನಿಮಗೂ ಕೂಡ ಶೇರ್ ಮಾಡೋಣ ಅನಿಸ್ತು, ಮಾಡಿದೆ. ಈ green and red or pink sari ಹಾಕ್ಕೊಂಡು ಮಾಡ್ತಿದ್ದಾರಲ್ಲ, ಅವರಂತೂ ತುಂಬ ಹೊತ್ತಿಂದ ಮಾಡ್ತಿದ್ದಾರೆ. ಅವ್ರಿಗೇನು ಕೈ ಕಾಲು ನೋವು ಬರಲಿಲ್ವ ಏನೋ ಗೊತ್ತಿಲ್ಲ. ಅದಾದಮೇಲೆ ಇನ್ನೊಬ್ಬರು ಶುರು ಹಚ್ಕೊಂಡ್ರು, ಅದೇ ಮಗುನ ಕುಣಿಸ್ತಿದ್ರಲ್ಲ ಅವರು. ನೋಡೋಕ್ಕೊಂಥರ ಆಮೇಲೆ ಆಮೇಲೆ ತುಂಬ ಚೆನ್ನಾಗಂತ ಅನ್ನಿಸ್ತಿತ್ತು. ಆಮೇಲೆ ನನ್ನ ಮಗಳು ಆ್ಯಕ್ಚುಲಿ ಸ್ವಲ್ಪ ಹೊತ್ತು ನೋಡಿದ್ಲು, ನೋಡ್ಬಿಟ್ಟು ಮಲ್ಕೊಂಬಿಟ್ಟಿದ್ಲು. ಆಮೇಲೆ ಎಚ್ಚರ ಆಗ್ಬಿಟ್ಲು ಆಯಿತಾ, ಟೆನ್ ಓ ಕ್ಲಾಕ್ ಹಂಗೆ, ಟೆನ್ ಟೆನ್ ತರ್ಟಿ ಹಂಗೆ ಎಚ್ಚರ ಆಗ್ಬಿಟ್ಲೇನೋ. ಅಳು ಅಳು ಅವ್ರಿಗೆ ನಿಲ್ಸು ನಿಲ್ಸು ಅಂತ ತಲೆ ಬಡ್ಕೊಂಡು ಬಾಯಿ ಬಡ್ಕೊಂಡೆಲ್ಲ ಅಳ್ತಿದ್ದಾರೆ. ಎಲ್ಲರೂ ಎತ್ಕೊಂಡು ಡ್ಯಾನ್ಸ್ ಮಾಡಿಸ್ತಿದ್ದಾರೆ. ನಾನು ಮಾಡಿದ್ರು ಸುಮ್ಮನೆ ಆಗ್ತಿಲ್ಲ.
ಇಲ್ಲಿ blue and maroon colour blouse ಹಾಕೊಂಡು ಮಾಡ್ತಿದ್ರಲ್ಲ, ಅವ್ರು ನಮ್ಮ ಅತ್ತೆ, ನಮ್ಮ ಮೂರನೇ ಮಾವನ ಹೆಂಡತಿ. ಸೊ ಅವರು ಕೂಡ ಎಲ್ಲ ಮಾಡ್ತಾರಂತೆ. ಅಂದರೆ ತುಂಬ ಜನ ಮಾಡ್ತಾರೆ, ಅದು ಅವ್ರವ್ರ ಇಷ್ಟ. ಒಬ್ಬೊಬ್ಬರು ಮಾಡ್ತಾರೆ, ಒಬ್ಬೊಬ್ಬರು ಮಾಡಲ್ಲ. ಸೊ ನೀವು ಹಂಗೆ ಮಾಡ್ತೀರಾ ಹಿಂಗೆ ಮಾಡ್ತೀರಾ ಅಂತ ಹೇಳೋಕ್ಕಾಗಲ್ಲ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡಿದಾಗ.
ಆಮೇಲೆ ಕೂತಿದ್ದವರೆಲ್ಲ ಬಂದು ಕರ್ಕೊಂಬಂದು ಕರ್ಕೊಂಬಂದು ಅವರೆಲ್ಲ ಡ್ಯಾನ್ಸ್ ಮಾಡೋಕೆ ಶುರು ಮಾಡಿದ್ರು. ಸೊ ನಾನು ಅದೇ ಹೇಳಿದ್ನಲ್ವ, ಚಿಕ್ಕದ್ರಲ್ಲೆಲ್ಲ ಈ ಥರ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಸೊ ಅವಾಗೆಲ್ಲ ಸ್ವಲ್ಪ ಸ್ಟ್ರಿಕ್ಟ್ ಇದ್ದರು, ನಮಗೂ ಮಾವದಿರು ಆ ಥರ ಇಲ್ದೆಲ್ಲ ಭಯ ಇರ್ತಿತ್ತು. ನಾನು ಹುಟ್ಟಿ ಬೆಳೆದಿದ್ದೆ ಆ್ಯಕ್ಚುಲಿ ಈ ಊರಲ್ಲೇ. ನಮ್ಮ ಮಮ್ಮಿ ನನ್ನನ್ನು ನೈನ್ ಮಂತ್ಸು ಇಲ್ಲ ಒನ್ ಇಯರ್ಗೋ ತೊಗೊಂಡೋಗಿ ಅಲ್ಲಿ ಬಿಟ್ಟಿದ್ದು. ನಮ್ಮ ಅಜ್ಜಿ ಮನೇಲಿ ನಾಲ್ಕು ಜನ ಮಾವದಿರಿದ್ರು. ಸೊ ಅವ್ರುಗಳ ಮನೇಲಿ ಸ್ವಲ್ಪ ದಿನ, ನಮ್ಮ ಅಜ್ಜಿ ಮನೇಲಿ ಸ್ವಲ್ಪ ದಿನ ಆ ಥರ ನಾನು ಬೆಳೆದಿದ್ದು. ಸೊ ಅವಾಗೆಲ್ಲ ಈ ಥರ ಇರಲಿಲ್ಲ, ಭಯ ಆಗ್ತಿತ್ತು ಮತ್ತು ಮಾಡ್ತಾನೂ ಇರಲಿಲ್ಲ ಹೇಳಬೇಕಂದ್ರೆ. ಇವಾಗ ಜನ್ರೇಷನ್ ಚೇಂಜ್ ಆಗಿದೆಯಲ್ವಾ, ಸೊ ಎಲ್ಲ ಚೇಂಜ್ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿಕೊಂಡು ಇದು ಮಾಡ್ತಾರೆ. ಅವ್ರ ಜೊತೆ ನಾವು ಕೂಡ ಸ್ಟೆಪ್ ಹಾಕ್ತೀವಿ. ಇವಾಗ ಯಾರಿಗೂ ಏನು ಅನ್ನಲ್ಲ, ಯಾರೂ ಏನೂ ಮಾಡಲ್ಲ. ಅವಾಗೆಲ್ಲ ಏನು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ದೊಡ್ಡವ್ರ ಎದುರಿಗೆ ಓಡಾಡೋಗಿರಲಿಲ್ಲ, ಒಂಥರ ಏನೋ ಒಂಥರ ಸ್ಟ್ರಿಕ್ಟ್ ಇರುತ್ತಲ್ವ ಎಲ್ಲರ ಕಡೆನೂ ಒಂದೊಂದು ಥರ. ಸೊ ಹಾಗಾಗಿ ಏನೂ ಮಾಡ್ತಿರ್ಲಿಲ್ಲ. ಇವಾಗೆಲ್ಲ ಊರಲ್ಲಿ ಸೊಸೆದಿರು ಬಂದು ಎಲ್ಲ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದಾರೆ ಹೇಳ್ಬೇಕಂದ್ರೆ. ನಾನು ಹೇಳ್ಬೇಕಾದ್ರೆ ಒನ್ ಇಯರಿಂದನೂ ನಾನು ಒಂದು ಏಯ್ತ್ ಸ್ಟ್ಯಾಂಡರ್ಡ್ವರೆಗೂ ನಾನು ನಮ್ಮ ಅಜ್ಜಿ ಮನೇಲೇ ಬೆಳೆದಿದ್ದು. ಒಂದು ಟೂ ಇಯರ್ಸ್ ಅಷ್ಟೇ ನಾನು ನಮ್ಮ ಮನೇಲಿ ಇದು ಮಾಡಿದ್ದು. ಆಮೇಲೆ <laughs> ಅದು ಇದು ಅಂತೆಲ್ಲ ಇದಾಗೋಯ್ತು. ಸೊ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ, ಒಂಥರ ಚೆನ್ನಾಗಿರುತ್ತೆ. ಹಿಂಗೆ ಜನ ಸೇರ್ಕೊಂಡಾಗ ಮಾಡಿದ್ರೆ ಗುಂಪಲ್ಲಿ ಗೋವಿಂದ ಅಂತ ಹೆಂಗಾರು ಮಾಡ್ಕೊಂಬಿಡ್ಬೋದು. ಒಬ್ಬೊಬ್ಬರೇ ನಿಂತ್ಕೊಂಡು ಸ್ಟೇಜ್ ಪರ್ಫಾರ್ಮೆನ್ಸ್ ಅಥವಾ ಸಿಂಗಲ್ ಡ್ಯಾನ್ಸ್ ಮಾಡಿದಾಗ it's A very ಹಾಕ್ಕೊಡೋಕೆ ಕಾಣುತ್ತೆ, ಒಂಥರ ಡಿಫ್ರೆಂಟಾಗಿರುತ್ತೆ. ಇವ್ರು ಬಂದು ನಮ್ಮ ಮಾವ ಮಾವನ ಹೆಂಡ್ತಿ ಆಯಿತಾ, ಮೂರನೇ ಮಾವ ಮೂರನೇ ಮಾವನ ಹೆಂಡ್ತಿ. ಇವ್ರು ಇನ್ನೂ ಡ್ಯಾನ್ಸ್ ಮಾಡೋರಂತೆ, ಇವಾಗೆಲ್ಲ ಕಡಿಮೆ ಮಾಡಿದಾರಂತ ನಮ್ಗೆ ಗೊತ್ತಿಲ್ಲ. ಸೊ ಅವ್ರು ಮಾಡ್ತಾಯಿದ್ರು, ನಮ್ಮ ಮಾವ ಬಂದು ನಮ್ಮ ಅತ್ತೆ ಜೊತೆಗೆ ಮಾಡ್ತಾಯಿದ್ರು. ಅದೇ ಬ್ಲೂ ಮತ್ತು ಮೆರೂನ್ ಬ್ಲೌಸ್ ಹಾಕ್ಕೊಂಡಿದ್ದಾರಲ್ಲ ಅವರು ನಮ್ಮ ಅತ್ತೆ, ಅವ್ರ ಜೊತೆ ಮಾಡ್ತಿದ್ರು. ಸೊ ನಾನು ಆಮೇಲೆ ನನ್ನ ಮಗಳನ್ನ ಕರ್ಕೊಂಡ್ರೆ ಮತ್ತೆ ಎದ್ಲಾಯ್ತು. ಅವಳಿಗೆ ಯಾರೂ ಮಾಡಬಾರ್ದು, ಸೌಂಡು ಬರಬಾರ್ದು, ನಾನು ಹೋಗಿ ಮಾಡಬಾರ್ದು, ಸುಮ್ಮನೆ ಇರಬೇಕು. ಕೋಪದಲ್ಲಿ ಕರಿ ಏನಾದರೂ ಗೊಗ್ಗ ಏನು ಕರಿತೀನಿ ಅಂತ ಸುಮ್ಮನೆ ಆಗ್ತಿಲ್ಲ ಅಂದರೆ ಇಲ್ಲ. ಪಾಪ ಅವಳಿಗೆ ಬೆಳಗ್ಗೆಯಿಂದ ಚೆನ್ನಾಗಿ ಕುಣಿದ್ಬಿಟ್ಟಿದ್ಲಲ್ವ ಅಲ್ಲಿ ಪೂಜೆ ಮನೆಯಲ್ಲಿ ಗಣಹೋಮ ಎಲ್ಲ ಮಾಡಿದ್ವಲ್ವ. ಸೊ ಹಾಗಾಗಿ ಅವಳಿಗೊಂಥರ ಟಯರ್ಡ್ನೆಸ್ಸು ಮತ್ತು ನಿದ್ದೆ ಸೌಂಡು ಎಲ್ಲದೂ ಇದಾಗಿ ಕಂಫರ್ಟಬಲಾಗಿ ಪಾಪ ಅವಳಿಗೆ ನಿದ್ದೆನೇ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇವ್ರು ಯಾರೋ ಒಂದು ಮೆನ್ಸ್ ಬಂದರು, ಅವ್ರ ಜೊತೆಗೆ ಇನ್ನೊಬ್ರು ಇದ್ರಲ್ಲ starting pink and red green colour blouse, ಅವ್ರು ಏನು ಕುಣಿತಿದ್ರು ಗೊತ್ತಾ, ಅವರು ಸಮಾನೇ ಕುಣಿದ್ರಪ್ಪ. ಎಷ್ಟೊತ್ತವರೆಗೂ ಕುಣಿದ್ರು ಅಂದರೆ ಖುಷಿ ಅಂದರೆ ಒಂಥರ ನಗುನೂ ಬರ್ತಿತ್ತು ಹೇಳ್ಬೇಕಂದ್ರೆ. ಸೊ ಇನ್ನೂ ಮಾಡೋರು ಮಾಡ್ತಾಯಿದ್ರು. ನಾವು ಹನ್ನೆರಡು ಹನ್ನೆರಡು ಕಾಲಾಯಿತು. ಆಮೇಲೆ ನನ್ನ ಮಗಳು ಬೇರೆ ಬಿಡ್ತಾ ಇರಲಿಲ್ಲ, ತುಂಬ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮಮ್ಮ ಬೇರೆ ಬೈಯೋಕೆ ಸ್ಟಾರ್ಟ್ ಮಾಡಿದ್ರು. ಬೈಯೋದಕ್ಕೆ ಅನ್ನೋದಕ್ಕಿಂತ ಅವಳಿಗೂ ಬೇರೆ ನಿದ್ದೆ ಬಂದಿತ್ತು, ನಮಗೂ ಬೇರೆ ಬೆಳಗ್ಗೆಯಿಂದ ಟಯರ್ಡ್ ಆಗಿತ್ತು. ಎಲ್ಲದಕ್ಕೂ ಹೋಗಿ ಮಲ್ಕೊಳ್ಳೋಣ ಅಂಥೇಳಿ ನಮ್ಮ ಮೊದಲನೇ ಮಾವನ ಮನೆಗೆ ಹೋದ್ವಿ. ಇನ್ನೂ ಡ್ಯಾನ್ಸ್ ಮಾಡೋರು ಮಾಡ್ತಾನೆ ಇದ್ರು, ನಾಲ್ಕು ಗಂಟೆ ಮೂರು ಗಂಟೆವರೆಗೂ ಮಾಡ್ತಾರಂತೆ ಹೇಳ್ಬೇಕಂದ್ರೆ. ಹ್ಞೂ ಹಂಗೆ ಅವಳು ಸಪ್ರೇಟ್ ಇರಬೇಕು, ಸ್ವಲ್ಪ ಕಾರಲ್ಲಿ ಕುತ್ಕೊಳ್ಳಿ. ಟ್ರ್ಯಾಕ್ಟರ್ ಓಡಿಸ್ತಿದ್ಯಾ ಅಮ್ಮ? ಟ್ರ್ಯಾಕ್ಟರ್ ಓಡಿಸ್ತಿದ್ಯಾ?
ಹ್ಞೂ, ಕೆಬ್ರು ಗಿಂಟಾಕ್ತಾಳೆ. ಅದು ಹೆಂಗೆ ಗೊತ್ತಾ, ಹಿಂಗೆ ಅನ್ನೋದು, ಹ್ಞೂ ಜೋರಾಗಿ ಗಿಂಟ್ತಿದ್ದೀನಿ ಅಂತ.
ಬೊಮ್ಮ
ಹಾಯ್, ಮುರ್ದು ಕೈ ಕೊಟ್ಟು ಇಟ್ಕೊ ಬಂದಿರಿ. ಟ್ಯಾಕ್ಟ್ರ್ ಓಡಿಸ್ತಿದ್ಯಾ ಅಮ್ಮ? ಟ್ಯಾಕ್ಟ್ರ್ ಓಡಿಸ್ತಿದ್ಯಾ?
ಹೆಂಗ್ ಓಡ್ಸೋದು ಹೆಂಗ್ ಓಡ್ಸೋದು ಹಂಗೆ ಓಡ್ಸು.
ಕಿಸಿಯೋದು ಬರ. ಹೆಂಗೆ ಓಡಿಸೋದು? ಟ್ಯಾಕ್ಟ್ರ್ ಓಡಿಸ್ತಿದ್ದೀರಾ ಅಮ್ಮ? ಚೆನ್ನಾಗಿತ್ತಾ? ಹೆಂಗೀತೆ? ಹಾಂ, ಅವಳಿಗೆ ಹೆಂಗೀತೆ ಅಂದರೆ ಸಾಕು, ಎಲ್ಲ ಹಂಗೆಯ
ಅದು ಸೂಪರ್ ಟೇಸ್ಟಿ ಟೇಸ್ಟ್
ಅನ್ಸುತ್ತೆ. ನಂಗೂ ಹಂಗೆ ಅನ್ನಿಸ್ತು. ಓಡಿಸು ಅಮ್ಮ, ಓಡಿಸು, ಟ್ಯಾಕ್ಟ್ರ್ ಓಡಿಸು.
ಹೋ ಮಾಮ ಎಲ್ಲ ಮಾಮ ಮಾಮ.
ಬೆಳಗ್ಗೆ ಎದ್ದ ತಕ್ಷಣ ಇವರು ಇಲ್ಲಿ ಟ್ಯಾಕ್ಟ್ರ್ ಇತ್ತಲ್ವ, ಸೊ ಅವಳು ಲಿತಿಕ್ಷಾ ಬಂದಲ್ಲ, ಇದು ಎರಡನೇ ಮಾವನ ಮಗಳೇ ಇವರು ಶಾಲಿನಿ ಅಂತ. ಅವ್ರ ಮಗಳು ಇಲ್ಲಿ ಕುತ್ಕೊಂಡು ಆಟಾಡ್ತಿದ್ಲು. ಇವಳು ಎಚ್ಚರಾಗೆಲ್ಲ ಹಾಗೆ ಎದ್ದು ಬಂದು ಕುತ್ಕೊಂಡು ಆಟಾಡ್ತಿರೋದು ನೋಡಿ. ಆ್ಯಕ್ಚುಲಿ ಎಷ್ಟು ಚೆನ್ನಾಗಿ ಆಟಾಡ್ತಿದ್ರು ಅಂದರೆ ಹೇಳ್ಬೇಕಂದ್ರೆ, ಏನೋ ಇವ್ರಿಗೆ ಡ್ರೈವಿಂಗ್ ಎಲ್ಲ ಗೊತ್ತಿದೆ, ಏನೇನು ಮಾಡಬೇಕು ಅನ್ನೋದೆಲ್ಲ ಅನ್ನೋ ಥರ ಆಡ್ತಿದ್ರು. ಇಳಿಯಮ್ಮ, ಇಳಿಯಕ್ಲ್ವಾ? ಏಕೆ ಅಲ್ಲೇ ಒಂದು ದಾರ ಹಾಕಿ ಕಟ್ಬಿಡೋದಾ, ಬೆಲ್ಟ್ ಹಾಕಿ?
ಇವಳು ಚಿಕ್ಕದ್ರಲ್ಲಿ ಇಲ್ಲೇ ಇದ್ದಾಳು, ಇಲ್ಲೇ ಊಟ ಇಲ್ಲೇ ಎಲ್ಲ.
ಹ್ಞೂ, ಅವಳು ಕುತ್ಕೋಬೇಕಂತ ಈಗ, ಅವಳು ಕುತ್ಕೋಬೇಕಂತೆ.
ತಿಳಿ ತಿಂದು ತೊಳ್ಕ
ಇಳಿಯೇ ಬಾ ಅಮ್ಮ, ಸಾಕು ಬಾ. ಇವಳು ಹಂಗೆ ಏನಕಾರ ಅಂಟ್ಕೊಬಿಟ್ರೆ.
ಇಟ್ಕೊಳಕ ನನ್ನ ಸ್ನಾನ
ಹಾಂ ಹ್ಞೂ ಬಾ ಚಿನ್ನಿ. ಬಮ್ಮ ಬೇಡ, ಸಾಕು ಬಾ. ಇನ್ನೊಂದು ನೋಡು ನೋಡು, ಇನ್ನೊಂದು ಟ್ಯಾಕ್ಟ್ರಿ ತೋರಿಸ್ತೀನಿ ಬಾ, ಅಲ್ಲಿ ಇನ್ನೊಂದಿದೆ ನೋಡು. ಅಕ್ಕ ಇಳಿತಿದ್ದಾಳೆ, ಅಕ್ಕ ಇಳಿದ್ರೆ ಇಳಿತಾಳೆ. ಇಳಿ ಇಳಿಲಿ, ಒಂದು ಐದು ನಿಮಿಷ ಇಳಿ, ಆಮೇಲೆ ಕುತ್ಕೊಳ್ಳುವಂತೆ. ಬೈಲಿ ಇಲ್ಲ ಅಂದ್ರೆ ಅಪ್ಪನ ಕರಿ ಒಂಚೂರು, ಇಲ್ಲ ಶಾಲಿ ಇಳಿಸ್ಕ.
ಇಳಿಯಲ್ಲಂತೆ ನೋಡ್ತಿ.
ಅವಳು ಇಳಿತಾವಳು ನೋಡು, ನೀನು ಇಳಿ.
ನಾ ಬಾಬಾ ನೋಡಕ್ ಹೋಗ್ತಿದೀವಿ, ಬಾಯ್ ಬಾಯ್.
ಹಾಂ ಹಾಂ ಬಾ, ಮುಖ ನೋಡು, ಮುಖ ನೋಡು ಅವಳ್ದು.
ನೋಡಲ್ಲ
ಬೇಡ ಬಾ, ಬೇಡ ಬಾ, ಬಾ ಚಿನ್ನಿ, ಬೇಡ ಪ್ಲೀಸ್ ಅಮ್ಮ.
ಇಳಿಯಲ್ಲ.
ಅಮ್ಮ ಹೊಡಿತೀನಿ. ಆಮೇಲೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಕಡುಬು ಮತ್ತು ಪಲ್ಯ ಚಟ್ನಿನ ಮಾಡಿದರು. ಸೊ ನಮ್ಮ ಕಡೆ ಇದು ಕಡುಬು ಅಂದರೆ ನಿಮ್ಗೆ ಗೊತ್ತಿರುತ್ತೆ, ತುಂಬ ಸರಿ ಶೇರ್ ಮಾಡಿದ್ದೀನಿ. ಅಕ್ಕಿಯಿಂದ ಹೊಡೆದ್ಬಿಟ್ಟು ನುಚ್ಚು ಮಾಡಿ ಮಾಡ್ತಾರೆ.
ಬಾ ಕೊಟ್ಟೆ ಕೊಟ್ಟೆ ಮನೆ
ಬರತ್ತೆ. ಅವಳು ಕಿತ್ಕ ತಿಂತಾಳೆ, ಅವಳು ಹೋದ್ಮೇಲೆ ಇಸ್ಕ ತಿನ್ನಾಯ್ತಾ?
ಇಲ್ಲ ಬರ, ಅದೇ ಮೇಲೆ ಕೂತಿದ್ಯಾ?
ನೀನ್ ನೀರ್ ಕುಡಿಯವ
ಸಾವಿರದ ಇನ್ನೂರೈವತ್ತು ರೂಪಾಯಿ ಮುಂದಿನ ಸತಿ ಕೊಡ್ಬೇಕು, ಸಾವಿರ ರೂಪಾಯಿ.
ಬರಲ್ಲ ಸ್ಟಿಕ್ಕರ್ ರಾತ್ರೆಲ್ಲ ಈ ತಾಣೆಗೆ.
ಅಲ್ಲ ನಂದಿದೋಯ್ತೆ
ಹ್ಞೂ, ಒಂದೊಂದು ಸತಿ ಬಿದೋಯ್ತೆ ಅಂತ ತಗೋದಾಗ ಹೆಂಗೆ
ಇನ್ನೊಂದು
ನೋಡ್ಕೊಳವ ನೀವು
ಮಂಕ್ಯತಾಳೆ.
ಅರ್ಧ ಗಂಟೆ ಬಿಟ್ಟು ಹೋಗ್ತೀನಿ.
ಮಾಡ್ಕೊಂಡ್ರೆ ಏಳೋ ಅಲ್ಲೇ ಮಾಡಿ.
ಅಷ್ಟೊತ್ತಿಗೆ ಇನ್ನೊಂದು ಗಂಟೆ ಬಿಟ್ಟು ಅಷ್ಟೊತ್ತಿಗೆ ಕೊಡು.
ಹಾಯ್
ಚಂದು ಅವ್ರು ಹೊರಡ್ತಾ ಇದ್ದಾರೆ ಶಾಲೆನವರು, ಆಮೇಲೆ ಹೋಗ್ತೀನಿ.
ನೀವು ಹಬ್ಬನಕ್ಕೆ ಹೋಯ್ತೀರಾ?
ಬಾವ ಬಾವ ಎಲ್ಲ ಪಾಪ
ಪಪ್ಪ ಅಂತೆ.
ಏನಾಯ್ತು? ಅಲ್ಲಿ ತೆಗೀರಿ ಹಂಗೆ.
ಹಾಂ, ನಾನು ಮೈಯೆಲ್ಲ ತೊಳ್ದು ಹಿಂಗೆ ಆಗಿರ್ತೀನಿ, ಆದರೂ ಅಲ್ಲಿ ಕೊಟ್ಕೊಂಡಿರ್ತವೆ. ಇನ್ನೇಲ್ ಬ ಇದು ಕಿವಿದ್ರಲ್ಲಿ ತೆಗಿಬೇಕು.
ಈ ಮಾವನ ಮನೆ ಬಂದ್ಬಿಟ್ಟು ತೋಟದ ಒಳಗಡೆನೇ ಇದೆ. ಅಂದರೆ ತೋಟನೂ ಇದೆ, ಈ ಕಡೆ ಮನೆ ಒಳಗಡೆನೇ ಆ ಥರ ಇದೆ. ತೋಟದ ಮನೆ ಅಂತಲೂ ಕೂಡ ಹೇಳ್ತಾರೆ. ಸೊ ಇಲ್ಲೆಲ್ಲ ಹೂವಿನ ಗಿಡನೂ ತುಂಬ ಚೆನ್ನಾಗಿ ಹಾಕ್ಕೊಂಡಿದ್ದಾರೆ. ಹೂವಿನ ಗಿಡ ಹೆಂಗಿದೆ ನೋಡಿ ಬನ್ನಿ. ಆಮೇಲೆ ಕಾಫಿ ಹಣ್ಣು ಕೂಡ ಹಣ್ಣಾಗಿದೆ, ಕುಯ್ದಿಲ್ಲ ಇವರು ಇನ್ನೂ. ಇವಾಗ ಇವಾಗ ಹಣ್ಣಾಗ್ತಿದೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಸೊ ಕಾಫಿ ಹಣ್ಣು ನೋಡಿ ಹೇಗಿರುತ್ತೆ, ನೀವು ನೋಡಿರ್ತೀರ, ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲದೆ ಇರೋರಿಗೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಣ್ಣು ಆಲ್ರೆಡಿ ಒಂದು ಮುಕ್ಕಾಲು ಭಾಗದಷ್ಟು ಹಣ್ಣು ಆಗ್ಬಿಟ್ಟಿದೆ, ಇನ್ನು ಸ್ವಲ್ಪ ಕಾಯಿ ಥರ ಇದೆ, ಕುಯ್ಬೇಕು ಈ ವೀಕಲ್ಲಿ ಅಂತ ಹೇಳ್ತಿದ್ರು. ಇಲ್ಲಿ ನಮ್ಮ ಮಾವ ಅತ್ತೆ ಇಬ್ಬರೇ ಮಗ ಇದ್ದಾರೆ, ಅವರು ಇರ್ತಾರೆ. ಅವ್ರ ಮಗಳು ಬ್ಯಾಂಗ್ಳೂರಲ್ಲೇ ಇರೋದು, ವಿದ್ಯಾರಣ್ಯಪುರಲ್ಲಿ. ಸೊ ಎಲ್ಲ ಚಿಕ್ಕ ಚಿಕ್ಕ ಗಿಡದಲ್ಲಿ ನೋಡಿ ಅರ್ಧಂಬರ್ಧ ಕಾಯಿ ಅರ್ಧಂಬರ್ಧ ಹಣ್ಣಾಗಿದೆ. ಮಳೆ ಎಲ್ಲ ಬಂದು ಹೋಗಿ ಆ ಥರ ಆಗ್ತಿದ್ರೆ ಬೇಗ ಉದುರೋಗ್ಬಿಡುತ್ತೆ. ಡಿಸೆಂಬರ್ ನವೆಂಬರ್ ಬಂತಂದರೆ ಅವ್ರಿಗೆ ಕಾಫಿ ಹಣ್ಣಿನ ಕೊಯ್ಲು ಅಂತಲೇ ಹೇಳ್ಬೋದು. ಸಪೋಟ ಹಣ್ಣುಗಳು ಕೂಡ ಮನೆ ಹತ್ರನೇ ಬಿಡುತ್ತೆ. ಹೇಳ ಮೇಲೆ
ಚಿನ್ನ ತಿರುಗಿಸ್ಬಿಡಿ ಕಡೆ ಬಾ.
ಹೇಳ ಮೇಲೆ ಅಮ್ಮ
ರಿಪೇರಿ ಮಾಡ್ತಿದ್ಯಾ? ಕಾಲ್ ಕಾಲು ಹುಷಾರು ಚಿನ್ನ, ಅಪ್ಪ ಜೋಳ ಹಿಡ್ಕೊ. ನಾ ಇದು ಹೊಡ್ಕೊಂಡಳ, ಹಣೆಗೆ ಹೊಡ್ಕೊತಾಳೆ.
ಎಲ್ಲ ಅಲ್ಲೇ ಇಟ್ಕೊಬಿಟ್ಟಾರೆ ಇವತ್ತೆಲ್ಲ. ಒಂಚೂರು ಇಟ್ಕೊಳ್ಳೋ ಅಷ್ಟರೊಳಗೆ ಸಾಕಾಗುತ್ತೆ. ಶಾಂತತೆ ಮನೆವೆಲ್ಲನೂ ಹಿಂಗೆ ಮೆಟ್ಟು ಜಗ್ಲಿ ಮೇಲೆ ಇಟ್ಕೊಬಿಟ್ಟಾರೆ.
ಹ್ಮ್
ಆಂಟಿ
ಏ ಅಮ್ಮ ಬಿದ್ದೋಯ್ತಿತ್ತು ಹೇಳ್ರ ಮೇಲೆ. ಇವಳಿಗೆ ಇಂಥವು ಮಾಡು ಅಂದ್ಬಿಟ್ರೆ ಬೇಕಾದ್ರೆ ದಿನ ಪೂರ್ತಿ ಮಾಡ್ಕೊಂಡಿರ್ತಾಳೆ. ಅದಕ್ಕೆ ಕಳ್ಳೂ ಬರಕ್ಲ ಏನು ಬರಕ್ಲ.
ಹ್ಞೂ ಹ್ಞೂ ಪೋ ಪೋ
ಹ್ಞೂ
ನೋಡಿ ಬೀಳ್ತಾಳೆ ಅವಳು, ಸಣ್ಣವಳಲ್ವಾ?
ಇನ್ನ ಬಟ್ಟೆ ತುಂಬ್ಕೋಬೇಕಲ್ಲ
ನೋಡು.
ಹ್ಞೂ ನೀನು ದೊಡ್ಡವಳಲ್ವಾ, ಅವಳು ಚಿಕ್ಕವಳು ತಾನೆ? ಮತ್ತು ಸಣ್ಣವಳು ಅಂದರೆ ಹಾಂ ನೀನೇ ಚಿಕ್ಕವಳು ಅವಳಿಗಿಂತ.
ಆ? ಏನು? ನಾನು ಚಿಕ್ಕೋಳು, ಅದೇ ನೀವೇನಕ್ಕೆ ಅದೇ ಜೋರು ಮಾಡ್ತಿರಲ್ಲ ಯಾರಿಗೆಲ್ಲ?
ಹ್ಞೂ ಹ್ಞೂ ಯಾರಿಗೆ ನಾನು ಯಾಕೆ ಜೋರು ಮಾಡಲಿ? ಯಾರಿಗೆಲ್ಲ ಯಾರಿಗೆಲ್ಲ ನಾನು ಯಾಕೆ ಜೋರು ಮಾಡಲಿ?
ಹ್ಮ್
ಹಾಂ, ಮೂಗಳಿಗೆ ನೋಡಲ್ಲಿ ಎಷ್ಟು ಗಲೀಜಿತೆ, ಹೋಗಿ ತಗ್ಸ್ಕೊ, ಕ್ಲೀನ್ ಮಾಡಿ.
ಕ್ಲೀನ್ ಮಾಡ್ತಾರೆ.
ಓಹೋ, ಡ್ಯಾನ್ಸ್ ಮೇಡಮ್, ಡ್ಯಾನ್ಸ್ ಡ್ಯಾನ್ಸ್ ರಾಣಿ, ಬಾಯ್ ಕಡೆ ಬಾಯ್ ಕಡೆ ಡ್ಯಾನ್ಸ್ ಮಾಡಿದ್ದು ಸಾಕು. ಬಾ ಬಾಬಾ ಬೇಗ ಹೋಗೋಣ, ಮನೆಗೆ ಹೋಗೋಣ. ಟಾಟ.
ಅಜ್ಜೋ, ನಿಮ್ಮ ಅಮ್ಮ ನೋಡಿ ನೋಡೋಳು, ನಾನೇನ್ ಮಾಡ್ಲಿ? ನಿಮ್ಮ ಅಮ್ಮ ನೋಡಿ ನೋಡಿ ಹೇಳು. ಬಾರಪ್ಪ ಇಲ್ಲಿ ಬಾ.
ನಿದ್ದು ಬಂದವೆ ಅನ್ಸುತ್ತೆ. ಮಂಕತಿಯವ್ವ?
ಹ್ಮ್, ಮಂಗತಳಂತೆ.
ಹಾಂ, ಜೊಜ್ಜೋ ಮಾಡ್ತೀಯಾ? ಎಲ್ಲಿ ಮಾಡ್ತೀಯಾ?
ಬಾ.
ಅಲ್ಲಿ ಮಾಡಿ ಅಲ್ಲಿ ಮಾಡ್ತೀಯ? ಹ್ಞೂ ಮಾಡು ಮಾಡು, ಅಲ್ಲಿ ಮಾಡು. ಏನು ಬೇಕು?
ಮಮ್ಮಮ್ಮ ಜೊತೆ ಬೇಕಮ್ಮ? ಅಮ್ಮ ಮತ್ತೆ ಕೊಡುತ್ತೆ. ಅಮ್ಮ ಅನ್ನಲ್ಲ, ಅಮ್ಮ ಅಂತ. ಮಮ್ಮ ಬೇಕು ಅಂದ್ರೆ ಅಮ್ಮ ಬೇಕು, ಬೇಡವಾ? ಟೊಪ್ಪಿ ಬಿಚ್ಬೇಕಾ? ಬಾಯ್ ಬಿಚ್ಕೊಡ್ತೀನಿ, ಬಾ ಇಲ್ಲಿಗೆ ಬಾ.
ಅವಳೇ ಬಿತ್ತಳು, ಬಿಚ್ಚು ಬಿಚ್ಚು, ಟೊಪ್ಪಿ ಬಿಚ್ಚು, ಪರವಾಗಿಲ್ಲ ಬಿಚ್ಚು ಅತ್ಲೆ. ಹ್ಞೂ ನೋಡೋಣ, ಬಿಚ್ಚು. ಈ ಕಡೆ ಕೈ ಹಾಕೋ, ಬಿಸ್ತಾಳೆ.
ಇಲ್ಲಿ ಈ ಸೈಡಿಗೆ ಹಾಕು. ಬಾಯ್ ಬಿಚ್ಕೊಡ್ತೀನಿ.
ಏನು ಚಾಲಾಡ್ತಾಳೆ, ಏನು ಚಾಲಾಡ್ತಾಳೆ ಆ ತಲೆ ಕೂದಲು ನೋಡೋದು ಹೆಂಗೆ ಅವಾಗ ಹೆಂಗಿರುತ್ತೆ.
ಇದು ಬೇಡವಾ?
ಹ್ಞೂ ಇನ್ನೇನು ಹೋಗೋದೆ ಮತ್ತೆ ಆಗ್ತಾ ಕುತ್ಕೊಳ್ಳೋದ ಚಪ್ಪಲಿ ಎಲ್ಲ.
ಹಾಲು ಕುಡಿತಾಳೆನ? ಹ್ಮ್. ಓ ಅಬ್ಬ, ಹೋಯ್ತಾ? ಹ್ಮ್, ಬಾರ ಇಲ್ಲಿ.
ಒಳಗಡೆ ಇತ್ತ ಆಚೆ ಸೈಡ್ ಒಳಗಡೆನೆಯಾ? ಮರದಲ್ಲಿ ಇರ್ತಾವಲ್ಲ ಅವೇ ಬಿದ್ದೋಗಿರೋದು, ಮರದಲ್ಲಿ ಇದ್ರೆ ಅವು ಬೀಳೋದು ಅತ್ತ ಅಷ್ಟು ದಪ್ಪನೇ.
ನೋಡಿ ಶರ್ಟಿಗೆ ಎಷ್ಟು ಜುಂಗ್ಬಿಟ್ಟಿದೆ.
ಈಗ ಅದನ್ನ ತಲೆಗುಜ್ಜಿ ಹೇಳ್ತೀನಿ ಹೋಯ್ತೈತೆ. ಹ್ಞೂ ಮೈಗತ್ತಾಗಲೇ ಅದು ಇದಾಗೋದು.
ಬಾಡಿಗೆ ಅಂತ ರುಚಿ ಚಂದ ಅದು.
ತಲೆ ತಲೆಗುಜ್ಜಿ ತಲೆಗುಜ್ಜಿದ್ರೆ ಹೋತ್ತೆ ಕಂಬಳಿ ಉಳಿದ ಮುಳ್ಳು. ಮೈಗತ್ತಾಗ ಹಂಗೆ ಮಾಡೋದು.
ಇಲ್ಲ ತೊಳೆದ್ರತ್ತೆ ಬಿಡು ಹಂಗೆ ಅದು.
ಇಲ್ಲ ಇಲ್ಲ ತೊಳೆದು ಒಕ್ಕಲ್ಲ, ಉಜ್ಜಿಬಿಟ್ಟು ಹಾಕಿ ತೊಳೆದ್ರೆ ಅತ್ತೆ ಮಷ್ಕ
ಈಗ ಹಂಗೆ ಈಗ ಇನ್ನೊಂದ್ಸರಿ ವಾಷಿಂಗ್ ಮಿಷಿನ್ ಹಾಕಿದ್ರೆ
ಅದೇ ಹ್ಞೂ ಬೇರೆ ಹಾಕೋದು ಬಟ್ಟೆ, ಬೇರೆ ಬಟ್ಟೆ.
ಹಾಕ್ಬೇಕು, ಇಲ್ಲಾಂದ್ರೆ ಹಾಳಾಯ್ತವ ಅವು. ಮರದ ಕೆಳಗಡೆ ಒಣಗಾಕಿದ್ರಲ್ಲ ಕಂಬಳಿ ಹುಳು ಎಷ್ಟು ಉದ್ದದು ಗೊತ್ತಾ, ಕಿರುಬೆರಳಿದೆಯಲ್ಲ ಅಷ್ಟು ಉದ್ದ ಇತ್ತು. ಸೊ ಯಾರಿಗೇ ಆಗಲಿ ಸ್ಕಿನ್ಗೆ ಆಗಲಿ ಕ್ಲಾತ್ಗೆ ಹಾಕಿದಾಗ ತಲೆ ಕೂದಲಿಂದ ಉಜ್ಜಿದ್ರೆ ಅದು ಕೂದಲೆಲ್ಲ ಬಿದ್ದೋಗುತ್ತೆ, ಅದ್ರ ಮುಳ್ಳೆಲ್ಲ. ನಾನೊಂಚೂರು ಕುಂಕುಮ ತಾತೀನಿ ಇಟ್ಕ, ನೀನೊಂಚೂರು ತಾತೀಯಾ? ಹಾಂ ನೀನೊಂಚೂರು ತಾತೀಯಾ? ತಾಳಮ್ಮ ಇಟ್ಕ, ನಾನು ನಿನ್ನ ತಾತೀನಿ. ಎಲ್ಲರ ಕಡೆನೂ ಈ ಸಂಪ್ರದಾಯ ಇದ್ದೇ ಇರುತ್ತೆ. ಯಾರ ಮನೆಗಾದರೂ ಹೋದರೆ ಬರೋ ಟೈಮಲ್ಲಿ ಕುಂಕುಮ ಕೊಡ್ತಾರೆ, ಮತ್ತು ಬಾಗಿನ ಅಂತ. ಬಾಗಿನ ಅಂದರೆ ಅದೇ ಕಾಯಿ ಅಥವಾ ಅಕ್ಕಿ ಮತ್ತು ಎಲೆ ಅಡಿಕೆ ಕುಂಕುಮ ಅದೆಲ್ಲ ಸೇರಿಸ್ಬಿಟ್ಟು ಕೊಡ್ತಾರೆ.
ಮೇಲೆ ಕುತ್ಕೊಂಡು ಮಾಡ್ತಾಳೆ ಪೂಜೆ ರೂಮಲ್ಲಿನ.
ಸೊ ನಮಗೂ ಕೂಡ ಹಾಗೆ ಕೊಡ್ತಿದ್ರು ನಮ್ಮ ಅತ್ತೆ. ನಮ್ಮ ಮನೇಲಿ ಬಂದರೂ ಕೂಡ ನಮ್ಮ ಬ್ಯಾಂಗ್ಳೂರಲ್ಲೇ ಆಗಲಿ ನಮ್ಮ ಅಮ್ಮನ ಮನೇಲೇ ಆಗಲಿ ಇದಾಗುತ್ತೆ. ಅಲ್ಲಿ ಎಲ್ಲರಿಗೂ ಕೂಡ ಹೋಗುವಾಗ ದೊಡ್ಡವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತೊಗೋತೀವಿ.
ಮಾವ ಬನ್ನಿ ಇಲ್ಲಿ.
ದೊಡ್ಡವ್ರು ಯಾರು ಇರ್ತಾರೆ ಅವ್ರ ಕಾಲಿಗೆ ನಾವೇ ಆಗಲಿ ಬೇರೆಯವರೇ ಆಗಲಿ ಯಾರೇ ಇದ್ರೂ ಕೂಡ ಹೋಗೋ ಟೈಮಲ್ಲಿ ಆಶೀರ್ವಾದ ತೊಗೊಂಡೇ ತೊಗೋತೀವಿ, ತೊಗೋತಾರೆ ಕೂಡ.
ಅವಳಿಗಿಡತ್ತೆ ಸುಮ್ಮನೆ ತಳೀಗ.
ಸೊ ಹಾಗೆ ನಮ್ಮ ಮಾವ ಎಲ್ಲ ಇದ್ರಲ್ಲ ಹಾಗೆ ತೊಗೊಂಬಿಡೋಣ ಅಂಥೇಳಿ ನನ್ನ ಮಗಳು ನೋಡ್ತಿದ್ದಾಳೆ ಎಂಥದ್ದು ಅದಂತೆಲ್ಲ.
ನಾವಿನ್ನೇನು ಮತ್ತೆ ಶುಕ್ರವಾರ ಇಲ್ಲೇ ಇರ್ತೀವಲ್ಲ.
ಆಮೇಲೆ ಚಿಕ್ಕ ಮಕ್ಳು ಯಾರಾದರೂ ಇರ್ತಾರಲ್ಲ ಅವ್ರಿಗೆ ಅವ್ರಿಗಿಷ್ಟ ಬಂದಷ್ಟು ದುಡ್ಡನ್ನ ಕೊಡ್ತಾರೆ. ಸೊ ನಾನು ನಮ್ಮಮ್ಮ ಲಿತಿಕ್ಷಂಗೆ ಕೊಟ್ಟರು, ಸೊ ನನ್ನ ಮಗಳಿಗೂ ಕೂಡ ಎಲ್ಲ ಕೊಟ್ಟರು. ಎಲ್ಲರಿಗೂ ಇದ್ದೇ ಇರುತ್ತೆ, ನಾನೇನು ಹೇಳಬೇಕಾದಂಥದ್ದಿಲ್ಲ, ಬಟ್ ಹೇಳ್ತಾ ಇದ್ದೀನಿ ಅಷ್ಟೇ.
ನಂಗ್ ಬೇಡ.
ಬೇಡ ಸಾಕು, ಇಸ್ಕೊಳ್ಳೋದೇ ಕೆಲಸ.
ಬೇಡ, ಇಟ್ಕೊಳ್ಳೋ ನೀನೇ.
ಓ ಏಳು ನೋಡು, ಏಳು ಬೇಡ ಅನ್ನಕ್ಲ.
ಆ ಇಷ್ಟೆಲ್ಲ ಫೋಟೋ.
ಹ್ಞೂ ಫೋಟೋ. ಇಲ್ಲಿ ನೀರೆಲ್ಲ ಚೆನ್ನಾಗಿರುತ್ತಲ್ವ, ಸೊ ಚೀಲದಲ್ಲೇ ಹಾಕಿರೋದು. ಮಣ್ಣಲ್ಲಿ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ಸೇವಂತಿಗೆ ಗಿಡಗಳಂತೂ ಎಲ್ಲ ಟೈಪ್ ನಮ್ಮ ಅತ್ತೆಗೆ ಚಿಕ್ಕದ್ರಿಂದನೂ ನಾವು ನೋಡ್ತಿದ್ದೀವಲ್ವ, ಈ ಗಿಡಗಳದ್ದು ಕಲೆಕ್ಷನ್ ಅಂದರೆ ಹೂಗಳ ಕಲೆಕ್ಷನ್ನ ಮಾಡೋದಂದರೆ ಅವ್ರಿಗೆ ತುಂಬ ಇಷ್ಟ. ಎಷ್ಟೊಂದು ಸೇವಂತಿಗೆ ಹೂಗಳು ನೋಡಿ ಇಲ್ಲಿ ಆ ಕಡೆ ಎಲ್ಲ ಕಡೆ ಬೆಳ್ಕೊಂಡಿರ್ತಾರೆ. ಪೂಜೆಗೆಲ್ಲ ಇವ್ರು ಆಚೆಯಿಂದ ಹೋಗಿ ತರೋ ಅವಶ್ಯಕತೆನೇ ಇರಲ್ಲ, ಬಟ್ ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ ತಂದೆ ತಂದ್ಕೋತಾರೆ. ಬಟ್ ನೋಡಿ ಎಷ್ಟು ಕಲರ್ ಕಲರ್ದೆಲ್ಲ ಇದೆ, ಎಷ್ಟು ಚೆನ್ನಾಗಿದೆ. ಹೋಗ್ಬತ್ತೀವತ್ತೆ ಅಜ್ಜಿ, ಬರ್ತೀವಿ ಬನ್ನಿ ಊರಿಗೆ. ನೀವೇನು ಈಗೆಲ್ಲೂ ಒಕ್ಕಲ್ಲ ಅಂತಿರಲ್ಲ.
ಇಲ್ಲವೇ ಕಾರ್ತಿಕ್ ಪೂಜೆ ಇನ್ನು ಮಧ್ಯಾಹ್ನ ಒಂಚೂರು ಮಾಡ್ಕೊಂಡು.
ಬಾಯ್ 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 ಬಾಯ್.
ಬೇಡ ಬಿಡು, ಬಾಕ್ಲ ಕೇಳ.
ಬಾಯ್
ಹಾಯ್ ಇನ್ನು.
ಬಾಯ್ ಮಾಡು.
ಮೊಬೈಲ್ ಮೊಬೈಲ್ ಹಿಡ್ಕೊಂಡಳೆ.
ಮೊಬೈಲ್ ತಗೊಂಡ ಇಲ್ಲ ನೀನು?
ಸೊ ಆಮೇಲೆ ಹೊರಟ್ವಿ ನಾವು ನಮ್ಮ ಮನೆಗೆ. ಸೊ ಹಾಗೆ ಆನ್ the way ಅವರ ಅತ್ತೆ ಮನೆಗೆ ಹೋಗ್ತಾಯಿದ್ರು, ನನ್ನ ಸಿಸ್ಟರ್ ಅತ್ತೆ ಮನೆಗೆ. ಸೊ ಅಲ್ಲಿ ನಮ್ಮನ್ನು ಹಂಗೆ ಡ್ರಾಪ್ ಮಾಡಿಬಿಟ್ಟು ಅವ್ರ ಮನೆಗೆ ಹೋಗ್ತೀವಿ ಅಂತ ಹೇಳಿದ್ರು. ಸೊ ನಾವು ಕೂಡ ಅವ್ರ ಜೊತೆನೇ ಹೋಗ್ತಾ ಇದ್ದೀವಿ. ಇಲ್ಲ ಮತ್ತೆ ಮಕ್ಕಳು ಸಿಕ್ಕಿದ್ರು.
ಇವತ್ತು ಐತಾ ಪೂಜೆ? ಇವತ್ತು ಐತಾ ಪೂಜೆ?
ಶಾಪಿಂಗು ಶಾಪಿಂಗು ಎಂಗೇಜ್ಮೆಂಟಿಗೆ.
ಹಾಸನ್ ಶಾಪಿಂಗಾ?
ಮದ್ವೆ ಹುಡುಗಿ ಶಾಪಿಂಗ್ ಫುಲ್ ಜೋರು.
Okay okay.
Mehndi ಎಲ್ಲದಕ್ಕೂ.
ಬಾಯ್ ಮಾಡು ಪಾಪಗೆ.
ಬಾಯ್ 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 ಲೀತಿ, ಇಲ್ಲೇ ಬಂದ.
ಗ್ಲಾಸ್ ಇಲ್ಸು.
ಬಾಯ್ ಬಾಯ್. ಬೇಡ ಬಿಡು, ಅವಳು ಕತ್ತ ಆಚೆಗೆ ಆಗ್ತಿರ್ತಾಳೆ.
ಪಾಪಕ್ಕೆ ಶೇಕಿಂಗ್ ಮಾಡು ಮೊದಲು.
ಹಾಂ, ಇಲ್ಲಿ ಶೇಕ್ ಹ್ಯಾಂಡ್ ಕೊಟ್ಬಿಡು ಅವಳಿಗೆ. ಇಲ್ಲಿ ಹಾಂ, ಪ್ಲೇನ್ ಕಿಸ್ ಕೊಡು ಒಂದು.
ಪಾಪಕ್ಕೆ ಶೇಕಿಂಗ್ ಮಾಡು.
ಹಾಂ, ಇಲ್ಲಿ ಬರೋಣ ಇನ್ನೊಂದು ದಿವಸ.
ಶೇಕ್ ಹ್ಯಾಂಡ್.
ಏ ಬಂದಾಗೆಲ್ಲ.
ಬರ್ತೀರಾ ಚಂದು?
ಹಾ, ಬರ್ತೀನಿ.
ಕಾಫಿ ಕುಡ್ಕೋಬೋದಾಯ್ತು ಸ್ವಲ್ಪ.
ಏ ಬೇಡ, ಕುಡ್ಕೋಬಲ್ಲ.
ಹ್ಞೂ, ಬಾಯ್ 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 ಹೇಳು ಮಾಮಂಗೆ ಹೇಳು ಬಾಯ್.
ಹ್ಞೂ ಸರಿ, ಬಾಯ್ ಬಾಯ್. ಬರ್ತೀವಿ.
ಮಾಮ ಬಾಯ್
ಬಾಯ್ ಬಾಯ್.
ನಿಮ್ಮ ಮಾಮ ಅಂದ್ರೆ ನಿಮ್ಮನೆ ನೋಡೋದು.
ಬಾಯ್ ಅನ್ನು.
ಬಾಬಾ, ಕಾರ್ ಬತ್ತೈತೆ, ಸೈಡ್ ಬನ್ನಿ.
ನಿದ್ದು ಬಂದವಲ್ಲ, ಬಾಯ್. ಮತ್ತೆ ಅವರೆಲ್ಲ ಹೋದರು, ನಾವು ಮನೆಗೆ ಬಂದ್ವಿ. ನಮ್ಮ ಅಪ್ಪ ಎಲ್ಲೋ ಹೋಗ್ತಿದ್ರು, ಅವಳು ಮೇಲೆ ಹತ್ತೋಗೋಕೆ ಹೋಗ್ತಿದ್ದಾಳೆ. ನಾನು ಕರಿತಿದ್ದೀನಿ ಬಾ ಬಾ ಹೋಗಬೇಡ ಅಂತೇಳಿ. ಅವಳು ಅಲ್ಲೇ ಹೋಗಬೇಕು, ಅವರ ಎಲ್ಲ ಯಾರೆಲ್ಲ ಹೋಗ್ತಾರೆ ಅಲ್ಲೇ ಹೋಗಬೇಕು. ಅವಳ ಮೇಲೆ ಹತ್ತೋಗೋಕ್ಕಾಗಲ್ವಲ್ಲ, ನೋಡ್ತಿದ್ದಾಳೆ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇರೋದೊಂದು ಜೀವನ, ನಗ್ತಾ ಇರೋಣ, ನಗಿಸ್ತಾ ಇರೋಣ, ಖುಷಿಯಾಗಿರೋಣ. Love you all, bye, take care.